ಅವರು ಹೆಣ್ಮಕ್ಳು ಎತ್ಗಟ್ಟಿ 11 ಗಂಟೆ ಸುಮಾರು ಬಾಗಿಲು ಬಡ್ದು ಎಬ್ಬಿಸಿ ಧಾನ್ಯ ಗಲಾಟೆ ಮಾಡಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಅದು ವಿಡಿಯೋ ಮಾಡ್ಕೊಂಡು ಸರ್, ಗಲಾಟೆ ಅದು ಕತ್ಲ ಸರ್ ರಾತ್ರಿ.
ಓಕೆ, ಇರಲಿ. ಹಾಂ.
ಅದು ಮಾಡ್ಕೊಳಕ್ಕೆ ಗಾವಾಗಲಿಲ್ಲ ಸರ್ ಅವತ್ತು.
ಹಾಂ ಹಾಂ.
ಅದಕ್ಕೆ ನಿಮ್ಮ ಕಿವಿಗೆ ಹಾಕ್ಬೇಕಂತಾನೆ ನಾ ಈ ಸಲ ನಿಮ್ಮ ನಂಬರ್.
ಬಂದಿದ್ದಾರೆ ಕಟ್ಟಲ್ಲ ಅಂತ ಹೇಳಿದಕ್ಕೆ ಅವರು ನೋಟಿಸ್ ಆದರೂ ಕೊಡಬೇಕು, ಬರೀ ಏನಾದರೂ ಮಾಡಬೇಕು ಅಲ್ವಾ?
ಹ್ಞೂ ಸರ್.
ಅದನ್ನ ಬಿಟ್ಟು ಹೆಣ್ಮಕ್ಳನ್ನ ರಾತ್ರಿ ನುಗ್ಗಿಸ್ತಾರೆ ಅಂದರೆ ಧರ್ಮಸ್ಥಳ ಸಂಘದಲ್ಲಿ ಏನು ನಡೀತಾ ಇದೆ?
ಹಾಂ ಹಾಂ ಹ್ಞೂ ಸರ್. ಹಾಂ ಹ್ಞೂ ಸರ್.
ಪ್ರತಿ ಕಡೆನೂ ಕೂಡ ಪ್ರತಿ ಹೆಣ್ಮಕ್ಳು ಮನೆಗೆ ನುಗ್ಗಿ ರೋಡಿಸ್ಗಳ ಥರ ದಾಂಧಲೆ ಮಾಡ್ತಿದ್ದಾರೆ.
ಹೌದು ಸರ್. ಹೌದು ಸರ್.
ನಮ್ಮ ಅದೇ ಯೂಟ್ಯೂಬ್ನಲ್ಲಿ ಬರ್ತಾ ಇದೆ.
ಹೌದು ಸರ್.
ಓಕೆನಾ? ಸೊ ಅವ್ರ ಮೇಲೆ ಕಂಪ್ಲೇಂಟ್ ಹಾಕಕ್ಕೆ ಹೇಳಿ, ಅವ್ರಿಗೆ ಕಂಪ್ಲೇಂಟ್ ಹಾಕಿ ಅಂತ ಹಾಕ್ತೀನಿ, ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಳ್ಳಿ ನೀವು.
ಹೌದು ಸರ್. ಹಲೋ
ಹಲೋ
ಸರ್, ನಮಸ್ತೆ ಸರ್.
ನಮಸ್ತೆ, ಹೇಳಿ ಸರ್.
ಹ್ಞೂ ಸರ್, ನೀವು ವಿಜಯ್ ಪ್ರಕಾಶ್ ಹೌದಾ ಸರ್?
ಏನು?
ವಿಜಯ್ ಪ್ರಕಾಶ್ ಅಲ್ಲ ಸರ್?
ಇಲ್ಲ, ಏನು ಬೇಕು ಸರ್ ನಿಮಗೆ?
ಸರ್, ನಮಗೆ ನಾವು ಧರ್ಮಸ್ಥಳ ಸಂಘದಲ್ಲಿ ಈಗ 12 ವರ್ಷ ಆಯ್ತು ಸರ್ ಇರಕಚ್ಚಿ.
ಹಾಂ.
ಅದು ಏನಾಗಿದೆ ಅಂದರೆ ಸರ್, ನಾನು ಗಂಡು ಮಕ್ಕಳ ಸಂಘ ಹೆಣ್ಮಕ್ಳ ಸಂಘ ಎರಡು ಸಂಘ ಅದಾವೆ ಸರ್.
ಹಾಂ ಹಾಂ.
ಗಂಡು ಮಕ್ಕಳ ಸಂಘದಾಗ ಒಂದು 8-10 ವಾರ ಆಯ್ತು ನಾನು ಕಟ್ಟಿಲ್ಲ ಸರ್.
ಹ್ಞೂ
ಹೆಣ್ಮಕ್ಳ ಸಂಘದಾಗ ಮಾತ್ರ ಮೊನ್ನೆ ಸೋಮವಾರ ದಿವಸ ಕಟ್ಟಿಲ್ಲ ಸರ್.
ಹ್ಞೂ
ಒಂದು ಕಂತು ಬಿಟ್ಟಿದ್ದೀನಿ.
ಹ್ಞೂ
ಅದಕ್ಕೆ ಅವರು ಒಂದು ಸ್ವಲ್ಪ ಗಲಾಟೆ ಮಾಡಕ್ಕಂತ ಬಂದ್ರ.
ಹ್ಞೂ
ಅದಕ್ಕೆ ನಾನೇನು ಮಾಡಿದೆ, ಕಟ್ಟೋದಲ್ಲ, ನಾನು ದುಡ್ಡು ಕಟ್ಟೋದಲ್ಲ, ಅವರು ಸರ್ ಬರಲಿ, ಅವ್ರು ನಾವು ಕೇಳಿದಂಥವು ಎಲ್ಲವನ್ನು ಕೊಳ್ಳಿ, ಆಮೇಲೆ ನಾನು ಮುಂದೆ ಮಾತಾಡ್ತೇನೆ ಅಂತ.
ಹ್ಞೂ ಹ್ಞೂ ಒಳ್ಳೆಯದು. ಹ್ಞೂ
ಆಮೇಲೆ ಅವು ಬಿಟ್ಟಿದ ಮೇಲೆ ನಿನ್ನೆ ಎಲ್ಲ ಮೊನ್ನೆ ಬಂದರು ಸರ್.
ಹ್ಞೂ
ಕಾರ್ ತಗೊಂಡು ಅವರು ಉಡುಪಿ ಕಡೆಯವ್ರು ಆದಂಗೆ ಆತು ಸರ್, ಮ್ಯಾಗಳ ಸರ್ ಬಂದ್ರು ನನ್ನ ಹತ್ರ.
ಹ್ಞೂ
ಬಂದಿದ ಮೇಲೆ ನಾನು ಅವರಿಗೆ ಕೇಳಿ ಸರ್, ಅವರು ಕಟ್ಟಲ್ಲ ಏನಪ್ಪ ಅಂದ್ರೆ, ಇಲ್ಲ ಸರ್ ಕಟ್ಟೋದಲ್ಲ, ಯೂಟ್ಯೂಬ್ ನೋಡ್ತೀರೇನು ರೀ ನೀವು ಅಂದ್ರೆ, ನೋಡ್ತೀನಿ ಸರ್, ಅದಕ್ಕೆ ನನ್ನ ಮೊಬೈಲು ನಾನು ಯೂಟ್ಯೂಬ್ ಆದ್ರೂ ನೋಡ್ತೀನಿ, ಏನಾದರೂ ನೋಡ್ತೀನಿ, ಅದನ್ನೇ ಸರ್ ನೀವು ಕೇಳ್ತೀರಿ ಅನ್ನ.
ಹ್ಞೂ ಹ್ಞೂ
ಆಮೇಲೆ ನೀವು ಯೂಟ್ಯೂಬ್ ನೋಡಿ ಅದಕ್ಕೆ ಮಾತಾಡ್ತೀರಿ ಬಿಡ್ರಿ ಸರ್ ಅಂತ ಅಂದ್ರೆ ಅವರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ
ಹೌದು, ಏನಾದ್ರು ನೋಡಲೇಬೇಕಲ್ವಾ ಮಾಹಿತಿಗೆ? ನೀವಂತೂ ಕೊಡಲಿಲ್ಲ, ಯಾರು ಮಾಹಿತಿ ಕೊಡ್ತಾರೆ ಅದನ್ನಾದ್ರು ನೋಡಬೇಕು.
ಹ್ಞೂ ಹ್ಞೂ
ನೀವು ಇಷ್ಟು ದಿನ ಮೋಸ ಮಾಡಿದ್ರಿ ಅಲ್ವಾ?
ಅದನ್ನು ಹೌದು.
ಮೋಸ ಮಾಡಿದ್ರಿ ಅಂತ ಹೇಳೋದಕ್ಕೆ ಯೂಟ್ಯೂಬ್ ಬಂದ ಮೇಲೆ ಅದನ್ನ ನೋಡಲೇಬೇಕಲ್ವಾ?
ಹಾಂ
ಈಗ ಹೇಳಪ್ಪ, ಆಯಿತು, ಯೂಟ್ಯೂಬೇ ನೋಡಿದ್ದೀವಿ, ನ್ಯಾಯ ಕೊಡು ನನಗೆ, ನಂಗೆ ಲೆಕ್ಕ ಕೊಡು.
ಹಾಂ ಯೂಟ್ಯೂಬ್. ಹಾಂ, ಆಮೇಲೆ ನಾನು ಅದನ್ನು ಕೇಳಿ ಸರ್, LRMನೊಳಗೆ ಬರ್ತಕ್ಕಂಥ ಇಷ್ಟು 12 ವರ್ಷದಿಂದ ಮಾಡ್ಕೊಂತ ಬಂದೀನಿ, ಅದ್ರದ್ದು ಸರ್ಕಾರಿ ದುಡ್ಡು ನಮಗೆ ಲೀಸ್ಟ್ ಬೇಕು.
ಹ್ಞೂ ಹಾಂ.
ಆಮೇಲೆ ನನಗೆ ನಮ್ಮ ಹೆಸ್ರಲ್ಲೇ ಪಾಸ್ಬುಕ್ ಬೇಕು.
ಹ್ಞೂ ಹ್ಞೂ
ಆಮೇಲೆ ಉಳಿತಾಯದ ಹಣದ ಲೀಸ್ಟ್ ಬೇಕು.
ಹ್ಞೂ
ಆಮೇಲೆ ನನಗೆ LICದು ನಮ್ಮದು ಹೆಣ್ಮಕ್ಳು ಗಂಡು ಮಕ್ಕಳದ್ರ 10,000 ಕಟ್ಟೇನಿ, ಹೆಣ್ಮಕ್ಳದ್ರ 10,000 ಕಟ್ಟೇನಿ.
ಹ್ಞೂ
ಅದು ಯಾವುದೂ ಇಲ್ಲ.
ಹ್ಞೂ.
ಆಮೇಲೆ ಈ ಪೇ ಆರ್ಕಿದು ಅವೆಲ್ಲ ನಮಗೆಲ್ಲ ಲೀಸ್ಟ್ ಕೊಡಿರಿ, ನಾನು ಆಮೇಲೆ ಮುಂದೆ ಕಟ್ಕೊಂತಾನೆ ಅಂದೆ.
ಸರಿ.
ಆಮೇಲೆ ಬ್ಯಾಂಕ್ ಆಫ್ ಬರೋಡ ಧರ್ಮಸ್ಥಳದಾಗ ಐತಿ, ನಾವು ಪಾಸ್ಬುಕ್ಕ ಮಾಡಿಸ್ಕೊಡ್ತೇವೆ, ಬ್ಯಾಂಕ್
ಬೇಡ ಬೇಡ,
ಧರ್ಮಸ್ಥಳದಾಗ ಐತಿ, ಅಲ್ಲಿಗೆ ಹೋಗಿ ಕಟ್ತೀರಾ ಅಂದರು.
ಹಾಂ.
ಆಯ್ತು ಕೊಡಿರಿ ಸರ್ ನೀವು, ಆಮೇಲೆ ಮುಂದೆ ನೋಡೋಣ ಅಂತ ನನಗೆ ಫಸ್ಟ್ ಅವನ್ನೆಲ್ಲ ಲೀಸ್ಟ್ ಕೊಡಿರಿ, ಆಮೇಲೆ ಮುಂದಿಂದ ಅಂದೆ.
ಹ್ಞೂ. ಸರಿ. ಹಾಂ.
ಆಮೇಲೆ ಇವರು ಇಲ್ಲಿ ನಮ್ಮದು ವಿಜಯನಗರ ಡಿಸ್ಟಿಕ್ಕು ಹರಪನಹಳ್ಳಿ ತಾಲೂಕು ಸರ್ ನಮ್ಮದು, ಇಂಗಳಗೊಂದಿ ಅಂತಂದೇಳಿ.
ಹ್ಞೂ ಹ್ಞೂ.
ಇಲ್ಲಿ ನಾನು ಒಬ್ಬನೇ ಸರ್ ಈಗ ಎದುರಾಗಿ ನಿಂತ್ಕೊಂಡಿರೋದು. ಯಾವಾಗ ಅಂದ್ರೆ ಸರ್, ಈಗ ನಿಮ್ಮದು ನೋಡಕಚ್ಚಿ ಒಂದು 6 ತಿಂಗಳಾಯ್ತು ಸರ್ ನಾನು ನೋಡಕಚ್ಚಿ.
ಸರಿ.
ಆದರೂ ನಾನು ಇಲ್ಲಿವರೆಗೂ ತಲೆ ಕೆಡಿಸ್ಕೊಳದಿಲ್ಲ ಸರ್.
ಹಾಂ ಹಾಂ ಹಾಂ, ಬೇಡ ಬೇಡ.
ಮೊನ್ನೆ ಸುಗ್ರೀವಾಜ್ಞೆ ಏನು ಜಾರಿ ಆಯ್ತಲ್ಲ ಸರ್, ಅವಾಗಿನಿಂದ ನಂದು ಗಂಡು ಮಕ್ಕಳ ಸಂಘದಾಗ ಕಟ್ಟೋದು ಬಿಟ್ಟು ಸರ್ ನಾನು.
ಹ್ಞೂ. ಸರಿ.
ಈಗ ಹೆಣ್ಮಕ್ಳ ಸಂಘದಾಗ ಮಾತ್ರ ಒಂದು ವಾರ ಕಟ್ಟಿಲ್ಲ. ಆಮೇಲೆ ಮೊನ್ನೆ ಬಂದಾಗ ಕೇಳಿದ್ರೆ ನಾನು ಕಟ್ಟಲ್ಲ, ಇವೆಲ್ಲ ಕೊಡಿರಿ, ಆಮೇಲೆ ಮುಂದೆ ನೋಡೋಣ ಅಂತಂದು ಹೇಳಿದೆ.
ಹ್ಞೂ.
ಆಗ ಅವ್ರು ಏನಂದ್ರು, ಕಾರ್ನ ಬಾರಪ್ಪ ಅಲ್ಲಿ ಕೂತ್ಕೊಂಡು ಮಾತಾಡೋಣ ಅಂದರು.
ಹಾಂ, ಏನಕ್ಕಂತೆ ಕಾರಲ್ಲಿ?
ನಾ ಕಾರ್ನಾಗ ಒಳಗೆ ಕೂತ್ಕೊಂಡು ಗೊತ್ತಾಗ್ದಂಗೆ ಮಾತಾಡ್ಬೇಕು ಬಾರಪ್ಪ ಅಲ್ಲಿ ಅಂತ.
ಹಾಂ.
ಆಮೇಲೆ ತಿರ್ಗ ಇಲ್ಲ ಸರ್, ನಾನೇ ಕಳ್ತನ ಮಾಡಿಲ್ಲ, ಅದೇನು ಮಾತಾಡ್ರಿ ಅಂತ ಊರು ಬಾಗ್ಲಾಗ ಕಾರ್ ತರ್ಬಿದ್ದು ಸರ್ ಅವರು.
ಹ್ಞೂ. ಓಕೆ.
ಆಮೇಲೆ ತಿರ್ಗ ಇಲ್ಲ ಅದೇನು ಮಾತಾಡ್ರಿ ಸರ್, ಕಾರ್ನಾಗ ಕೂತ್ಕೊಂಡ್ರೆ ಏನು ಹೊರಗಡೆ ನಿಂತ್ಕೊಂಡ್ರಿ ಅಂದ್ರೆ, ನನಗೇನು ಏರಿ ಕುದ್ರಿ ಬರೋದ್ರ ಕಾರ್ನಾಗ ಕೂತ್ಕೊಂಡ್ರೆ ಅದೇನು ಮಾತಾಡ್ರಿ ಅಂದೆ.
ಹ್ಞೂ.
ಏ ಕಟ್ಟಬೇಕಾಗಿತ್ತಪ್ಪ. ಇಲ್ಲ ಸರ್, ನೀವು ನಾನು ಕೇಳ್ತಕ್ಕಂಥವು ಎಲ್ಲವನ್ನು ಕೊಡಿರಿ, ಆಮೇಲೆ ನೋಡೋಣ ಅಂತ ಅಂದೆ ಸರ್ ನಾನು.
ಹ್ಞೂ. ಹ್ಞೂ.
ಆಮೇಲೆ ತಿರ್ಗಿ ಅವ್ರು ಏನಂದ್ರೆ ಲಾಸ್ಟಿಗೆ ನಿನಗೆ ಗೊತ್ತಿದ್ರು ಕೂಡ ನೀನು ಇನ್ನೊಬ್ರಿಗೆ ಹೇಳ್ಬೇಡಪ್ಪ, ನಿಮ್ದು ಏನಾರ ಮಾಡು, ಒಟ್ಟು ಇನ್ನೊಬ್ರಿಗೆ ಹೇಳ್ಬೇಡ, ಇನ್ನೊಂದು ದಿವಸ ಆದ್ರೆ ಬಿಟ್ಟು ಕಟ್ಟು ನೀನು, ಆದ್ರೆ ಈಗ ನೀನೇನು ಯಾರಿಗೆ ಏನು ಹೇಳಕ್ಕೆ ಹೋಗ್ಬೇಡ
ಹ್ಞೂ. ಹ್ಞೂ ಹ್ಞೂ.
ಅಂತಂದು ಹೇಳಿ ಹಂಗೆ ಹೋಗಿದ್ದಾರೆ ಸರ್. ಮೊನ್ನೆ ಬಂದು ರಾತ್ರಿ 11 ಗಂಟೆ ಸುಮಾರು ನಾವು ಮಲ್ಕೊಂಡಿದ್ದೇವೆ ಸರ್.
ಹ್ಞೂ.
ಅವರು ಹೆಣ್ಮಕ್ಳು ಎತ್ಗಟ್ಟಿ 11 ಗಂಟೆ ಸುಮಾರು ಬಾಗಿಲು ಬಡ್ದು ಎಬ್ಬಿಸಿ ಧಾನ್ಯ ಗಲಾಟೆ ಮಾಡಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ.
ಅದು ವಿಡಿಯೋ ಮಾಡ್ಕೊಂಡು ಸರ್, ಗಲಾಟೆ ಅದು ಕತ್ಲ ಸರ್ ರಾತ್ರಿ,
ಓಕೆ, ಇರಲಿ. ಹಾಂ.
ಅದು ಮಾಡ್ಕೊಳಕ್ಕೆ ಗಾವಾಗಲಿಲ್ಲ ಸರ್ ಅವತ್ತು.
ಹಾಂ ಹಾಂ.
ಅದಕ್ಕೆ ನಿಮ್ಮ ಕಿವಿಗೆ ಹಾಕ್ಬೇಕಂತಾನೆ ನಾ ಈ ದಿವಸ ನಿಮ್ಮ ನಂಬರ್ ಹುಡ್ಕ್ಯಂತಾನೆ ಇದ್ದೆ ಸರ್ ನಾನು.
ಸರಿ ಸರಿ ಸರಿ.
ಅದಕ್ಕೆ ನಾನು ಈಗ ಒಂದು ವಾರ ಸರ್ ನಿಮಗೆ ಮಾಡಕಚ್ಚಿ,
ಹಾಂ ಹಾಂ.
ನೀವು ಇವತ್ತು ನನಗೆ ಲೈನಿಗೆ ಸಿಕ್ಕಿರಿ ನೋಡಿ ಸರ್.
ಓಕೆ ಸರಿ, ಈಗ ಇವಾಗ ಗೊತ್ತಾಯ್ತಲ್ಲ ನಿಮಗೆ, ಅವರು ಹೇಳಿದ್ರು.
ಆಮೇಲೆ ನಿಮ್ಮ ಬಳ್ಳಾರಿ ಕಡೆ ಎಲ್ಲಾರು ರಾಮಕೃಷ್ಣಪ್ಪ ಅಂತಂದೇಳಿ ನಮ್ಮ ಹರಪನಹಳ್ಳಿ ಇದಕ್ಕೆ ಅದಾರಲ್ಲ ಸರ್ ಅವರು, ಅವ್ರಿಗೆ ನಿನ್ನೆ ಒಂದು ಕಾಲ್ ಮಾಡಿದ್ದು ಸರ್ ಅವ್ರಿಗೆ.
ಹ್ಞೂ. ಹಾಂ ಹಾಂ ಹಾಂ. ಹ್ಞೂ.
ಅವ್ರಿಗೆ ಮಾಡಿದ್ದೆ. ಅವರು ನೀವು ಹೇಳ್ತಕ್ಕಂಥ ಲೀಸ್ಟ್ ಎಲ್ಲ ಮೆಸೇಜ್ ಮಾಡಿದಾರೆ ಸರ್ ಅವರು.
ಹ್ಞೂ ಹ್ಞೂ.
ನಿಮಗೆ ಮಾಡಕತ್ತಿ ಒಂದು ವಾರ ಸರ್, ನೀವು ಪಿಕಪ್ ಮಾಡಲಿಲ್ಲ ಫೋನ.
ಹ್ಞೂ ಹ್ಞೂ. ಇಲ್ಲ, ಬಿಸಿ ಇರ್ತೀವಿ ಈಗ. ನಿಮ್ಮಂಥ ಸುಮಾರು ಜನ ಕಾಲ್ ಮಾಡ್ತಿರ್ತಾರಲ್ಲ.
ಹಾಂ, ಅದೇ ಗೊತ್ತಾ ಸರ್ ನನಗೆ, ಬಿಜಿ ಇರ್ತಾರ, ಲೈನ್ ಗಪ್ನ ಸಿಗಲ್ಲ ಅನ್ನೋದು ಗೊತ್ತಾಯ್ತು ನನಗೆ.
ಹ್ಞೂ ಹ್ಞೂ. ಆಯಿತು. ನೋಡಿ ನೋಡಿ, ನಿಮಗೆ ಅವರು ಬಂದಿದ್ದಾರೆ, ಕಟ್ಟಲ್ಲ ಅಂತ ಹೇಳಿದಕ್ಕೆ ಅವರು ನೋಟಿಸ್ ಆದರೂ ಕೊಡಬೇಕು, ಬರೀ ಏನಾದರೂ ಮಾಡಬೇಕು ಅಲ್ವಾ?
ಹ್ಞೂ ಸರ್.
ಅದನ್ನ ಬಿಟ್ಟು ಹೆಣ್ಮಕ್ಳನ್ನ ರಾತ್ರಿ ನುಗ್ಗಿಸ್ತಾರೆ ಅಂದರೆ ಧರ್ಮಸ್ಥಳ ಸಂಘದಲ್ಲಿ ಏನು ನಡೀತಾ ಇದೆ?
ಹಾಂ ಹಾಂ ಹ್ಞೂ ಸರ್. ಹಾಂ ಹ್ಞೂ ಸರ್.
ಹೌದು ಸರ್, ಹೌದು ಸರ್,
ಹಾಂ, ಇದನ್ನ ಧರ್ಮಾಧಿಕಾರಿಗಳು ಮಾಡೋ ಕೆಲಸನ ಇದು? ಇದನ್ನ ಧರ್ಮಾಧಿಕಾರಿ ಅಂತಾರ?
ಹೌದು ಸರ್. ಅಂದ್ರೆ ನಾವು ನೋಡ್ಕೊಂತನ ಬಂದೀವಿ ಸರ್, ಎಲ್ಲರನ್ನ ಪೂರ್ತಿ ಡಿಟೇಲ್ ಆಗಿ ನೋಡ್ಕೊಂತನ ಬಂದೇವಿ ನಿಮ್ಮವೆಲ್ಲ.
ಹಾಂ, ಅಂದರೆ ಹೆಣ್ಮಕ್ಳನ್ನ ನುಗ್ಸಿದ್ರೆ ಕಾನೂನು ಏನು ಬರಲ್ಲ ಅಂತನಾ?
ಹೌದು ಸರ್, ಮತ್ತೆ ನಾವು ಜಾಸ್ತಿ ಹೆಣ್ಮಕ್ಳು ಕೂಡ ಜಾಸ್ತಿ ಇದು ಮಾಡಕ್ಕೆ ಬರಲ್ಲಲ್ಲ ಸರ್.
ಅದಕ್ಕೆ ಅವ್ರು ಹೆಣ್ಮಕ್ಳನ್ನ ಚೂ ಬಿಟ್ಟು ನರಿಗಳ
ಹಾಂ,
ಥರ, ಓಕೆನಾ, ಈ ಇಂಥ ಹಲ್ಕ ಕೆಲಸ ಮಾಡಿಸ್ಬೇಕಾ ಹೇಳಿ?
ಹೌದು ಸರ್, ಹೌದು ಸರ್,
ಇದೆಲ್ಲ ಗೊತ್ತಿಲ್ವಾ ಧರ್ಮಸ್ಥಳ ಸಂಘದವ್ರಿಗೆ, ಅಧ್ಯಕ್ಷರಿಗೆ ಇದೆಲ್ಲ ಗೊತ್ತಿಲ್ವಾ?
ಹೌದು ಸರ್.
ಹಾಂ, ಸೊ ಅಂದರೆ ಹೊಡೆದಾದ್ರೂ ಕಿತ್ಕೋಬೇಕು ಅಂತನಾ?
ಹಾಂ, ಅವರಿಗೆ ಗೊತ್ತಾಯ್ತು ಸರ್.
ಇದೇನಾ?
ಮೊನ್ನೆ ಗಲಾಟೆ ಮಾಡಿವ್ಯಾರಲ್ಲ ಹೆಣ್ಮಕ್ಳು, ಅವಾಗ ತೀರ ಮೊನ್ನೆ ಬಂದಾಗ ಕೇಳಿ ನಾನು, ಒಂದು ಗಂಟೆಗೆ ಈಟ್ರ್ ಮಟ್ಟಿಗೆ ಮಾಡೋದು ನಾನು ಕಟ್ಟೋದೇ ಇಲ್ಲ, ದುಡ್ಡು ಕಟ್ಟೋದಲ್ಲ, ಅದು ಎಲ್ಲಿಗಾರ ಯಾಕಾರ ಅಂತ ಹೇಳಿ ನಾನು ಕಟ್ಟೋದಲ್ಲ, ನನ್ನ ಮೇಲೆ ಏನು ಮಾಡ್ತೀನಿ ಮಾಡ್ಕೊಳ್ರಿ ನೀವು, ನಾನು ಕಟ್ಟೋದ ದುಡ್ಡು ಅಂತ ಅಂದೆ.
ಹಾಂ, ಹ್ಞೂ
ಅವಾಗ ಅವ್ರು ಏನಂದ್ರು, ಆಮೇಲೆ ಸರ್ ನಿಮಗೆ ಗೊತ್ತಿದ್ದೆ ಬಂದ್ರೆ ಬಿಟ್ಬಿಡ್ರಿ ನೀವು, ಇನ್ನೊಬ್ರಿಗೆ ಹೇಳ್ಬೇಡ್ರಿ,
ಹಾಂ, ಹ್ಞೂ
ಬಿಟ್ಬಿಡ್ರಿ ನೀವು ಕಟ್ಟ ಅಂತ ಅಂದರು ಸರ್ ಅವರು.
ಹ್ಞೂ
ಅವಾಗ ಹೆಣ್ಮಕ್ಳಿಗೆ ಅವರು ಬಂದು ಪ್ರೈವೇಟ್ ಹೇಳಿವ್ಯಾರ ಸರ್, ಅವ್ರ ಮನೆ ಹತ್ರ ಹೋಗ್ಬ್ಯಾಡ್ರಿ ಕೇಳಬೇಡ್ರಿ ನೀವು ಅಂತ.
ಹ್ಞೂ
ನಿಮ್ಗೆ ಯಾರು ಹೇಳಿದ್ರು ಹೋಗಿ ಕೇಳಿರಿ, ರಾತ್ರಿ 11 ಗಂಟೆಗೆ ಕೇಳ್ರಿ ಅಂತ ಯಾರು ಹೇಳಿದ್ರು, ನೀವು ಯಾಕೆ ಹೋಗಿದ್ರಿ ಅವ್ರ ಮನೆ ಹತ್ರ ಅಂತಂದು ಹೋಗಿ ಕೇಳ್ಯಾರ ಸರ್ ಅವ್ರನ್ನ.
ಯಾರು?
ಅವರು ಮ್ಯಾಗಳಾರು ಬಂದ್ರು ಸರ್ ಮೊನ್ನೆ.
ಮೇಲ್? ಹಾಂ ಹಾಂ ಹಾಂ, ಅವರು ನಿಮ್ಮ ಮೇಲಧಿಕಾರಿ ಅವರು.
ಹಾಂ, ಮೇಲಾಧಿಕಾರಿಗಳು ಬಂದ್ರ ನನ್ನ ಹತ್ರ ನಿನ್ನೆ ಮೊನ್ನೆ ಬಂದ್ರು ಸರ್.
ಹಾಂ, ಹ್ಞೂ ಹ್ಞೂ ಓಕೆ. ಹಾಂ
ಹ್ಞೂ, ನಿನ್ನೆ ಮೊನ್ನೆ ಬಂದ್ರು ಅವರು ಅಂದ್ರಂತೆ, ಇಲ್ಲಪ್ಪ ನಮಗೆ ಗೊತ್ತಾತು ಅವ್ರು ರಾತ್ರಿ ಬರಬಾರ್ದಾಗಿತ್ತು, ಬಂದು ಗಲಾಟೆ ಮಾಡಿದಾರ, ನಾವು ಹೇಳ್ತೀವಿ ಅಂತಂದರೆ ನೀವೇನೋ ಹೇಳೋದು ಬೇಕಾಗಿಲ್ಲ ಸರ್, ಏನೋ
ಹಾಂ, ಅವ್ರ ಮೇಲೆ ಕಂಪ್ಲೇಂಟ್ ಹಾಕಕ್ಕೆ ಹೇಳಿ ಫಸ್ಟು. ಅವ್ರಿಗೆ, ಅವ್ರ ಮೇಲೆ ಕಂಪ್ಲೇಂಟ್ ಹಾಕೋಕೆ ಹೇಳಿ, ಅವ್ರ ಮೇಲೆ FIR ಮಾಡ್ಸಕ್ಕೆ ಹೇಳಿ, ನಿಮ್ಮ ಸಂಘದ ಹೆಸರು ಹಾಳಾಗ್ತಿದೆ ಅಂತ ಈಗಲಾದ್ರೂ ಮಾಡಕ್ಕೆ ಹೇಳಿ.
ಹಾಂ, ಹ್ಞೂ ಹ್ಞೂ ಹ್ಞೂ,
ಅದು ಒಂದು ಸಲ ನಡೆದಿರೋ ಇನ್ಸಿಡೆಂಟ್ ಅಲ್ಲ ಇದು. ಪ್ರತಿ ಕಡೆನೂ ಕೂಡ ಪ್ರತಿ ಹೆಣ್ಮಕ್ಳು ಮನೆಗೆ ನುಗ್ಗಿ ರೋಡಿಸ್ಗಳ ಥರ ದಾಂಧಲೆ ಮಾಡ್ತಿದ್ದಾರೆ.
ಹೌದು ಸರ್, ಹೌದು ಸರ್,
ನಮ್ಮ ಅದೇ ಯೂಟ್ಯೂಬ್ನಲ್ಲಿ ಬರ್ತಾ ಇದೆ, ಓಕೆನಾ?
ಹೌದು ಸರ್, ಹೌದು ಸರ್.
ಸೊ ಅವ್ರ ಮೇಲೆ ಕಂಪ್ಲೇಂಟ್ ಹಾಕಕ್ಕೆ ಹೇಳಿ, ಅವ್ರಿಗೆ ಕಂಪ್ಲೇಂಟ್ ಹಾಕಿ ಅಂತ ಹಾಕ್ತೀನಿ, ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಳ್ಳಿ ನೀವು.
ನಾನು ಏನಲ್ಲ ಸರ್, ನಾನು ಇಲ್ಲಿ ಒಬ್ಬನೇ ಅಲ್ಲ ಎದುರಾಗಿ ನಿಂತಿರೋದು ಈಗ.
ಹಾಂ,
ನಮಗೆ ಒಂಥರ ಏನೋ ಎಂತ ಅಂತ ಹೇಳಿ ನನಗೆ ಒಂಥರ ಇದು ಸರ್. ಅದಕ್ಕೆ ನಿಮಗೆ ಒಂದು ವಾರದಿಂದ ಸರ್ ನಾನು ನಿಮಗೆ ಫೋನ್ ಮಾಡೋಕಚ್ಚಿ ನೀವು.
ಹ್ಞೂ ಹ್ಞೂ ಏನೂ ಆಗಲ್ಲ ಸರ್, ನಾವು ನಿಮಗೆ ಫೋನ್ ತೆಗಿಲಿಲ್ಲ ಅಂದರೂ ಕೂಡ ಬ್ಯುಸಿ ಇರ್ತೀವಿ. ಆಮೇಲೆ ಏನೂ ಆಗಲ್ಲ, ನಮ್ಮ ಸುದ್ದಿಗಳು ನೋಡ್ತಾರೆ, ಏನೂ ಆಗಲ್ಲ ಸರ್, ತೊಂದರೆ ತೊಗೋಬೇಡಿ.
ಹ್ಞೂ ಸರ್, ಹ್ಞೂ ಸರ್, ನಾನು
ಅವ್ರಿಗೆ ಅಷ್ಟು ಧೈರ್ಯ ಇದ್ದರೆ ಲೀಗಲಾಗಿ ಮುಂದುವರಿಬೇಕು ಅವರು,
ಹಾಂ ಹಾಂ,
ಲೀಗಲಾಗಿ ಮುಂದುವರಿಬೇಕು ಅವರು, ಅಲ್ವಾ?
ಹೌದು ಸರ್, ಹೌದು ಸರ್,
ಲೀಗಲಾಗಿ ಬರಬೇಕು, ಪೊಲೀಸು ಕಂಪ್ಲೇಂಟು ಕೇಸು ಕೋರ್ಟ್ ಈ ಥರ ಬರಬೇಕು. ಬಾಕಿದೆಲ್ಲ ಮಾಡ್ತಾರೆ. ಹ್ಞೂ, ಅವ್ರು ಕಂಪ್ಲೇಂಟ್ ಕೊಟ್ಟ ತಕ್ಷಣ ತೊಗೊಂಬಿಡ್ತಾರೆ
ಹೌದು ಸರ್. ಏನಲ್ಲ ಸರ್,
ಅಲ್ವಾ? ತೊಂದರೆ ಇಲ್ಲ. ಇವಾಗ ಗೊತ್ತಾಯ್ತಲ್ವಾ?
ಹೌದು ಗೊತ್ತು.
ಹಾಂ, ಇದು ಹೆಂಗೆ ಕಳ್ಳರದು ಗೊತ್ತಾಯ್ತಲ್ವಾ, ಅದು ಹೆಂಗೆ ದರೋಡೆ ಮಾಡ್ತಿದ್ದಾರೆ ಅಂತ?
ಹ್ಞೂ ಸರ್, ಹೌದು ಸರ್.
ಹಾಂ, ಈಗ ಹೇಳಿ, ನಾವು ಮಾಡ್ತಿರೋ ಸುದ್ದಿಗಳು ತಪ್ಪಾ ಸರಿನಾ?
ಏ ಸರಿ ಸರಿ ಸರ್, ನಾವು ಈಗ ಯಾಕಂದ್ರೆ ನಾವು ಮಾಡ್ಕೊಂತ ಬಂದೀವಿ ಸರ್, ನಾವು 12 ವರ್ಷದಿಂದ ತಗೊಂತ ಕಟ್ಕೊಂತ ಬಂದಿದ್ದೀವಿ, ಇಲ್ಲ ಅಂತ ಹೇಳಲ್ಲ.
ಹ್ಞೂ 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 ಹ್ಞೂ
ಆದರೆ ಇವಾಗ ನಿಮ್ಮ 5-6 ತಿಂಗಳಿಗೆ ನಾನು ನೋಡ್ಕೊಂತ ಬಂದ ಮೇಲೆ ಈಗೆಲ್ಲ ಪಕ್ಕಾ ಮೊನ್ನೆ ಕೇಳಿದ್ರು ಕೂಡ ಅವರು ಏನಂದ್ರು, ನಾನು ಕಟ್ ಕಳಿಸ್ತೀನಿ ನಾನು ನಿಮಗೆ ಅಂತಂದ್ರೆ, ನಾನೇನು ಹೇಳಿದೆ, ನಿಮ್ಮ ಆಫೀಸ್ನಿಂದ ಬರ್ತಕ್ಕಂಥ ಲೀಸ್ಟ್ಗಳು ನನಗೆ ಬೇಕಾಗಿಲ್ಲ.
ಅಲ್ಲೇ ಹಾಕ್ಬಿಡು. ಹಾಂ ಹಾಂ ಹ್ಞೂ ಹಾಂ
ಬ್ಯಾಂಕಿನ ವತಿಯಿಂದ ಕಡೆಯಿಂದ ಬರ್ತಕ್ಕಂಥ ಲೀಸ್ಟ್ ಬೇಕು ನನಗೆ.
ಹಾಂ ಹೌದು, ಬೇಕು, ಲೀಗಲ ಬೇಕು. ಇದು ನೋಡಿ ಸರ್, ಸರ್ಕಾರಕ್ಕೂ ದ್ರೋಹ ಇದು ಅಲ್ವಾ?
ಹಾಂ, ಹೌದು ಸರ್, ಹೌದು
ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾ ಇದ್ರೆ ಕೈಯಲ್ಲಿ ಕ್ಯಾಶ್ ಇಸ್ಕೊಂಡು ಹೋಗ್ತಿದ್ರಲ್ಲ ಲಕ್ಷ ಲಕ್ಷ, ಎಷ್ಟು ಟ್ಯಾಕ್ಸ್ ಕಟ್ತಾ ಇದ್ದಾರೆ?
ಹೌದು ಸರ್, ಹೌದು ಸರ್,
ನೀವು ಮಾಡೋದು ಸರ್ಕಾರಕ್ಕೂ ಉಪಯೋಗ ಬರುತ್ತೆ, ನಮ್ಮ ದೇಶಕ್ಕೂ ಉಪಯೋಗ ನೀವು ಬರೋದು. ಇಲ್ಲ ಅಂದರೆ ಮರ್ತರೆ ನಾವು ದೇಶದ್ರೋಹನೇ ಮಾಡೋದು ನಾವಲ್ವಾ?
ಹೌದು ಸರ್,
ಆಯ್ತಾ, ಅದು ಸುಳ್ಳಾಗಿ ದುಡ್ಡು ಕಟ್ಕೊಂಡು ಹೋದ್ರೆ ಹೇಳಿ ಮತ್ತೆ.
ಹೌದು ಸರ್, ಹೌದು ಸರ್. ಈಗ ಬೇರೆ ಕಡೆಗೆ ಮೈಕ್ರೋ ಫೈನಾನ್ಸ್ ಈ ತಿಂಗ್ಳಿಗೆ ಒಂದು ಸರಿ ಕಟ್ತೀವಲ್ಲ ಸರ್, ಅವೆಲ್ಲ ಮೆಸೇಜ್ ಬರ್ತಾವೆ ಸರ್, ಇಷ್ಟು ಕಟ್ಟಿದ್ದೀವಿ ಅಂತಂದು ಹೇಳಿ.
ಹಾಂ ಹ್ಞೂ
ಇವು ಈಗ 12 ವರ್ಷ ಆಯಿತು ನಾವು ನೋಡೋಕಚ್ಚಿ ಒಂದು ಮೆಸೇಜು ಬರಲ್ಲ ಸರ್ ಅವು.
ಹ್ಞೂ ಇಲ್ಲ, ಈಗಲಾದ್ರು ಬರ್ಬೇಕು ತಾನೆ ಇಷ್ಟೆಲ್ಲ ಆದಮೇಲೆ.
ಇಲ್ಲ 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 ಸರ್, ಈಗ ಇಲ್ಲ ಸರ್.
ಹ್ಞೂ ಈಗಲೂ ರೌಡಿಸಮ್ಗಳಾ? ಧರ್ಮಸ್ಥಳ ಸಂಘದಲ್ಲಿ ರೌಡಿಸಮ್ಗಳು ತುಂಬ ದಿನ ನಡೆಯಲ್ಲ ಸರ್.
ಹೌದು ಸರ್,
ಈಗ ಹಳ್ಳಿ ಹಳ್ಳಿಯಲ್ಲಿ ಹೆಣ್ಮಕ್ಳು ಎಚ್ಚರ ಆಗಿದ್ದಾರೆ, ಹೌದಾ?
ಹೌದು ಸರ್, ಹೌದು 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 ಹೌದು.
ಆದರೆ ಕೆಲವರು ನಿಧಾನಕ್ಕೆ ಕೇಳ್ತಾರೆ ಅಷ್ಟೇ, ನೀವು ಮುಂದೆ ಹೋಗ್ಲಿ ಅಂತ ಕೆಲವರು ಕಾಯ್ತಾ ಇರ್ತಾರೆ ಅಷ್ಟೇ.
ಅಂದರೆ ಅದು ಇನ್ನೊಂದು ಸರ್, ಈಗ ಹಳ್ಳಿ ವಾತಾವರಣದಾಗ ಈ ಹೆಣ್ಮಕ್ಳಿಗೆ ಗೊತ್ತಾಗಲ್ಲ ಸರ್ ಅವು.
ಹಾಂ ಹಾಂ ಹಾಂ
ಗ್ರಾಮೀಣದಾಗ ಒಳಗೆ ಹಳ್ಳಿ ಇದ್ರಾಗ ಇವು ಯಾಕಂದರೆ ಅವಕ್ಕೆ ಗೊತ್ತಾಗಲ್ಲ ಸರ್.
ಹಾಂ ಹಾಂ
ಈಗ ನಿಯತಿ ನಿಯತ್ತಿನ ಅಂತಂದು ಹೇಳಿ ಹೋಗ್ತಾರೆ. ಅದು ನೀತಿ ನಿಯತ್ತು ಅಂದ್ರೆ ನೀವು ಇವತ್ತು ನನಗೆ ಕೊಟ್ಟಿರಿ ಅಂದ್ರೆ ನಿಮಗೆ ಕೊಡೋದ ನಾವು, ಅದು ಬೇರೆ ಆಕತಿ,
ಹ್ಞೂ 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 ಹೌದು, ಓಕೆ.
ಇದು ಬೇರೆ ಆಕತ್ತಲ್ಲ ಸರ್ ಈಗ.
ಹ್ಞೂ ಹೌದು ಅಲ್ವಾ?
ಅದಕ್ಕೆ ನಾನು ನಿಮಗೆ ಒಂದು ವಾರ ಆಯ್ತು ಸರ್ ನಿಮಗೆ ಫೋನ್ ಮಾಡಕಚ್ಚಿ.
ಇರಲಿ ಸರ್, ಇರಲಿ, ಆಯಿತು, ಮಾತಾಡ್ತೀನಿ. ಏನಿದೆ ನಿಮ್ಗೆ ಅಪ್ಡೇಟ್ ಮಾಡಿ ಸರ್, ಅಪ್ಡೇಟ್ ಮಾಡಿ.
ಹ್ಞೂ
ಹಾಂ, ತೊಂದರೆ ಇಲ್ಲ, ಅಪ್ಡೇಟ್ ಮಾಡಿ.
ಹ್ಞೂ ಸರ್, ಅದಕ್ಕೆ ಇದು ಹ್ಞೂ ಸರ್.
ಓಕೆ, ಆರಾಮಾಗಿರಿ, ಏನು ಹೆದರ್ಕೋಬೇಡಿ, ಏನೂ ಆಗಲ್ಲ, ಯಾರು ಏನೂ ನಿಮ್ಗೆ ಇದು ಮಾಡೋಕ್ಕಾಗಲ್ಲ,
ಸರ್ ಹಂಗೆ ಒಂದು ವೇಳೆ ಯಾರಾದರೂ ಮೇಲ್ಗಡೆಯಿಂದ ಪ್ರೆಜರು ಒಂದು ಬಂದರೆ ಕೂಡ ನಿಮಗೆ ಒಂದು ಸ್ವಲ್ಪ ಕಾಲ್ ಮಾಡ್ತಾ ಇರ್ತೀನಿ.
ಏನೂ ಮಾಡಲ್ಲ. ಹ್ಞೂ ಹ್ಞೂ ಏನೂ ಆಗಲ್ಲ. ಹ್ಞೂ ಖಂಡಿತ ಮಾಡಿ, ಆಮೇಲೆ ಏನೂ ಆಗಲ್ಲ, ಆರಾಮಾಗಿರಿ.
ನೀವು ಬೇಕಾದರೆ ಒಂದು ಸರಿ ಬಂದು ವಿಸಿಟ್ ಕೊಟ್ಟು ಹೋದ್ರೆ ಏನೋ ಒಂದು ಅನುಕೂಲ ಆಗುತ್ತೆ.
ಅದೇ ನೋಡಿ ಸರ್, ಅನ್ಯಾಯಕ್ಕೆ ಯಾರು ಕೂಡ ಮುಂದೆ ಬರಲ್ಲ, ಗೊತ್ತಾಗ್ಬಿಡುತ್ತೆ.
ಹ್ಞೂ ಸರ್. ಹ್ಞೂ ಹಾಂ, ಹೌದು ಸರ್,
ಇವಾಗ ಜನಗಳಿಗೆ ಗೊತ್ತಾಗ್ಬಿಡುತ್ತೆ ಅಲ್ವಾ? ನೀವು ಕೇಳಿದ್ರೆ ಲೆಕ್ಕ ಅಷ್ಟೇ. ಅದು ನೀವು ಯಾರೇ ಬಂದರೂ ನೀವು ಅದನ್ನೇ ಇಸ್ಕೊಳ್ಳಿ, ದೊಡ್ಡವರಾದ್ರೂ ಚಿಕ್ಕವರಾದ್ರೂ.
ಹೌದು ಸರ್,
ದೊಡ್ಡವರು ನಮ್ಗೆ ಲೆಕ್ಕ ಕೊಡ್ಸೋಕೆ ಕೇಳು, ದೊಡ್ಡವರಾಗ ಕೇಳಿ ಅವ್ರಿಗೆ.
ಹೌದು ಸರ್, ಹೌದು ಸರ್.
ಹ್ಞೂ ಸರಿ,
ಅದೇ ನಿಮ್ಮ ಟೀಮ್ನಿಂದ ಇವರು ಬಳ್ಳಾರಿ ಕಡೆಯಿಂದ ಇವರು ರಾಮಕೃಷ್ಣ ಅಂತಂದು ಹೇಳಿದಾರಲ್ಲ ಸರ್, ಅವರು FIR ಮಾಡಬೇಕಾದ್ರೆ ಬೇಕಾದ್ರೆ ನಾವು ಬೇಕಾದ್ರೆ ಇರ್ತೀವಿ.
ಆಯಿತು. ಆ ಕಡೆ ಹಾಂ ಹಾಂ ಗೊತ್ತಾಯ್ತು. ಸಮಯ ಆದರೆ ಬಂದು ಹೋಗ್ತೀವಿ. ಹ್ಞೂ
ನೀವು ಬೇಕಾದ್ರೆ ಅವ್ರು ಯಾರೇ ಬರಲಿ, ಇನ್ನು ಅವನು ಕಳಿಸಿರ್ತಕ್ಕಂಥ ಮೆಸೇಜ್ನಾಗ ಅವನ್ನ ಅಷ್ಟೇ ನೀವು ಕೇಳಿರಿ.
ಹ್ಞೂ ಆಯಿತು ಆಯಿತು ಆಯ್ತು ಆಯ್ತು ಆಯ್ತು.
ಹಂಗೆ ಒಂದು ವೇಳೆ ಇದನ್ನು ಮಾಡಿದ್ನಪ್ಪ ಅಂದ್ರೆ ವಿಡಿಯೋ ಮಾಡಿಕೊಳ್ರಿ,
ಹಾಂ, ತೊಂದರೆ ಇಲ್ಲ. ಹ್ಞೂ ಹಾಂ ಸರಿ ಸರಿ ಸರಿ, ಹೌದು.
ವಿಡಿಯೋ ಮಾಡ್ಕೊಂಡು ಕಳಿಸ್ರಿ ನೀವು.
ಹ್ಞೂ ಅಷ್ಟು ಮಾಡಿ, ಅಷ್ಟು ಮಾಡಿ. ಹಾಂ, ಮಾತಾಡ್ತೀನಿ ನಿಮ್ಮ ಜೊತೆ, ಮಾತಾಡ್ತೀನಿ, ಸ್ವಲ್ಪ ಹೊತ್ತು ಮಾತಾಡ್ತೀನಿ.
ಹ್ಞೂ ಸರ್, ಹಂಗೆ ಹ್ಞೂ ಸರ್, ಹಂಗೇನಾರು ಇತ್ತಪ್ಪ ಅಂದರೆ ನಮಗೆ ನಾನು ಕಾಲ್ ಮಾಡ್ತಿರ್ತೀನಿ, ಪಿಕಪ್ ಮಾಡಿರಿ ಸರ್.
ಹಾಂ, ವರ್ಕಲ್ಲಿ. ಆಯ್ತು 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 ಆಯ್ತು. ಏನು ಪಿಕಪ್ ಮಾಡಲಿಲ್ಲ ಅಂದರೆ ನನಗೆ ಒಂದು ಮೆಸೇಜಸ್ಸು ಅಥವಾ ವಾಯ್ಸ್ ರೆಕಾರ್ಡು, ವೀಡಿಯೋ ರೆಕಾರ್ಡ್ ಏನಿದ್ರೆ ಕಳಿಸಿ.